ವಿದ್ಯಾರ್ಥಿಗಳೇ, ಬಹುಪದೋಕ್ತಿಗಳಲ್ಲಿ ಅಭ್ಯಾಸ ನಾಲ್ಕು ಪಾಯಿಂಟ್ ಐದರಲ್ಲಿ ಮೂರನೇ ಕ್ವಶನನ್ನು ನೋಡೋಣ. ಸೂಕ್ತವಾದ ನಿತ್ಯ ಸಮೀಕರಣವನ್ನು ಉಪಯೋಗಿಸಿ ಕೆಳಗಿನವುಗಳನ್ನು ಅಪವರ್ತಿಸಿ ಅಂತ ಕೊಟ್ಟಿದ್ದಾನೆ. ಫಸ್ಟ್ ಒಂದು ಬರ್ಕೊಳ್ಳೋಣ. ಫಸ್ಟ್ ಒಂದು ಏನಿದೆ ನಮ್ಮದು ಅಂತಂದೇಳಿದರೆ nine x square plus six x y plus y square ಇದೆ. Nine x square plus six x y plus y ಸ್ಕ್ವಯರ್ನ ಸೂತ್ರ ತಗೊಂಡ್ರೆ ನೋಡಿ, ಇಲ್ಲಿ ಫಸ್ಟಿಂದು ಎಕ್ಸ್ ಪ್ಲಸ್ ವೈ ಹೋಲ್ ಸ್ಕ್ವಯರಿಂದು ಎಕ್ಸ್ ಸ್ಕ್ವಯರ್ ಪ್ಲಸ್ ಎರಡು x y plus y square, ಈ ಸೂತ್ರಕ್ಕೂ ನಮಗೆ ಬಂದಿರತಕ್ಕಂಥ ಲೆಕ್ಕಕ್ಕೂ ಎರಡಕ್ಕೂ ಕೂಡ ಕರೆಕ್ಟಾಗಿದೆ. ಅಂದರೆ ನಾವಿಲ್ಲಿ ಯಾವ ಸೂತ್ರವನ್ನು ಬಳಸ್ಬೋದು? X plus y whole square ಸೂತ್ರವನ್ನು ಬಳಕೆ ಮಾಡೋದಕ್ಕೆ ಬರುತ್ತೆ. ಅದನ್ನೇ ನಾನು ಸೂತ್ರವನ್ನು ತಗೊಳ್ತೀನಿ. ಇಲ್ಲಿ ಎಕ್ಸ್ ವೈ ಇರೋದ್ರಿಂದ ನಾನು ಎ ಪ್ಲಸ್ ಬಿ ಅಂತ ಬಳಸ್ಕೊಳ್ತೀನಿ. A plus B whole square is equal to A square plus ಎರಡು A B plus B square. ಅಂದರೆ ಇಲ್ಲಿ nine x square plus six x y plus y square ಅಂದರೆ ಒಂಬತ್ತಿದೆಯಲ್ಲ, ಒಂಬತ್ತನ್ನು ಮೂರು square x square plus six x y ಹಾಗೆ ಇರಲಿ, ಪ್ಲಸ್ ವೈ ಹೋಲ್ ಸ್ಕ್ವಯರ್ ಅಂತ ಬರೀಬೋದು. ಅಂದರೆ three x whole square plus six x y plus y square. ಅಲ್ಲಿಗೆ three x whole square plus ಇಲ್ಲಿರ್ತಕ್ಕಂಥ ಸಿಕ್ಸ್ ಎಕ್ಸ್ ವೈ ಇದೆಯಲ್ಲ, ಈ ಸಿಕ್ಸ್ ಎಕ್ಸ್ ವೈನ ನಮಗೆ ಎಕ್ಸಿನ ಜಾಗದಲ್ಲಿರ್ತಕ್ಕಂಥದ್ದು ಮೂರು ಎಕ್ಸ್ ಇದೆ ಅಂದಮೇಲೆ ಇದನ್ನು ಎರಡು ಇಂಟು ಮೂರು ಎಕ್ಸ್, ವೈನ ಜಾಗಕ್ಕೆ ವೈ ಬರ್ಕೊಳ್ಳೋಣ, ಪ್ಲಸ್ ವೈ ಸ್ಕ್ವಯರ್. ಅಲ್ಲಿಗೆ ಏನಾಯಿತು? ಇಲ್ಲಿರ್ತಕ್ಕಂಥದ್ರಲ್ಲಿ ಮೂರು x whole square plus y square ಆಯಿತು. ಅಂದರೆ ಎನಲ್ಲಿ ಮೂರು ಎಕ್ಸ್ ಇದೆ, ಬಿನಲ್ಲಿ ವೈ ಇದೆ. ಅಂದಮೇಲೆ ಏನು ಬರಿಬೋದು ಹಾಗಾದರೆ? ಈ ಸೂತ್ರದ ಪ್ರಕಾರ ಎ ಎ ಅಂತಂದೇಳಿದರೆ ಮೂರು ಎಕ್ಸ್ ಪ್ಲಸ್ ಬಿ ಅಂತಂದೇಳಿದರೆ ವೈ ಹೋಲ್ ಸ್ಕ್ವಯರ್ ಆಯಿತು. ಆಮೇಲೆ ಅಪವರ್ತಿಸಿ ಅಂತ ಕೊಟ್ಟಿದ್ದಾನೆ. ಅಂದರೆ ಅಪವರ್ತನಗಳು ಯಾವ್ದಾಗ್ತವೆ ಹಂಗಾದರೆ? ಎರಡು ಇರೋದ್ರಿಂದ ಮೂರು ಎಕ್ಸ್ ಪ್ಲಸ್ ವೈ ಇಂಟು ಮೂರು ಎಕ್ಸ್ ಪ್ಲಸ್ ವೈ. ಇದು ನಮ್ಮದು ಮೊದಲನೇದಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ನೋಡಿ, four y square minus four y plus one ಇದೆ. ಅಂದರೆ second month second month four y square minus four y plus one. ಅಂದರೆ ನಮಗೆ ಸೆಕೆಂಡ್ನೇ ಸೂತ್ರಕ್ಕೆ ಅನ್ವಯಿಸುತ್ತೆ. X minus y whole square is equal to x square minus ಎರಡು x y plus y square. ಆ ಸೂತ್ರವನ್ನು ತಗೊಳ್ಳೋಣ.
ಏನು ಬರೀಬೋದಾಗಾದರೆ x minus y whole square is equal to x square minus ಎರಡು x y plus y square. ಇದನ್ನು ಸ್ವಲ್ಪ ಚೇಂಜ್ ಮಾಡ್ಕೊಂಬಿಡೋಣ, ಎ ಮೈನಸ್ ಬಿ ಮಾಡ್ಕೊಳ್ಳೋಣ. A minus b whole square is equal to a square minus ಎರಡು a b plus b square. ನಮ್ಮದಿರೋದು four Y square ನಾಲ್ಕು ವೈ ಪ್ಲಸ್ ಒನ್ ಇದೆ. ಇದನ್ನು ಎರಡು ಸ್ಕ್ವಯರ್ ವೈ ಸ್ಕ್ವಯರ್ ಮೈನಸ್ ನಾಲ್ಕು y plus one whole square, ಅಲ್ಲಿಗೆ ಎರಡು ವೈ ಹೋಲ್ ಸ್ಕ್ವಯರ್ ಮೈನಸ್ ನಾಲ್ಕು y plus one whole square ಆಯಿತು. ಅಲ್ಲಿಗೆ ನಮಗೆ ಎ ಜಾಗದಲ್ಲಿ ಎರಡು ವೈ ಇದೆ, ಬಿ ಜಾಗದಲ್ಲಿ ಒಂದಿದೆ. ಅಂದಮೇಲೆ ಎರಡು y whole square minus A b, ಎರಡು ಎ ಬಿ ಅಂದರೆ ಎ ಅಂದರೆ ಏನು ಬರಿಬೋದು ಹಂಗಾದರೆ ಎರಡು ವೈ, ಬಿ ಅಂದರೆ ಏನು ಬರಿಬೋದು ಒಂದು, ಸೂತ್ರದಾಗಿರ್ತಕ್ಕಂಥ ಎರಡು ಪ್ಲಸ್ ಒನ್ ಹೋಲ್ ಸ್ಕ್ವಯರ್ ಅಂದರೆ ಏನು ಬರಿಬೋದು ಎ, ಎ ಅಂದರೆ ಎರಡು ವೈ ಮೈನಸ್ ಬಿ ಅಂದರೆ ಒಂದು ಹೋಲ್ ಸ್ಕ್ವಯರ್. ಇದು ನಮ್ಮದಾಯಿತು. ಅಪವರ್ತನಗಳು ಯಾವ ಬರ್ತವೆ? ಎರಡು ವೈ ಮೈನಸ್ ಒನ್, ಎರಡು ವೈ ಮೈನಸ್ ಒನ್. ಇದು ನಮ್ಮದು ಅಪವರ್ತನಗಳು ಆಗ್ತಕ್ಕಂಥದ್ದು. ನೆಕ್ಸ್ಟ್ ಅಂತ ಏನಿದೆ ನೋಡೋಣ. ನೆಕ್ಸ್ಟ್ ಬಂತು x square minus y square by ನೂರು. ಥರ್ಡ್ ಒನ್ ಏನಿದೆ? X square minus y square by ನೂರು. ಅಂದರೆ ಇದು ನಮಗೆ ಸೂತ್ರಕ್ಕೆ ಯಾವುದು ಬರ್ತಕ್ಕಂಥದ್ದು? ಥರ್ಡ್ ಒಂತಕ್ಕೆ ಬರುತ್ತೆ. ಅಂದರೆ x square minus y square, a square minus b square is equal to a plus b into a minus b ಬರುತ್ತೆ. ಹಾಗಿದ್ಮೇಲೆ ಎಕ್ಸ್ ಸ್ಕ್ವಯರನ್ನು ನಾವೇನಂತ ತಗೊಳ್ಕೋಬೋದು? ಎಕ್ಸ್ ಹೋಲ್ ಸ್ಕ್ವಯರ್ ಅಂತ ಬರಿಬೋದು. ಮೈನಸ್ ಬಿ ಸ್ಕ್ವಯರನ್ನು ಏನಂತ ಬರಿಬೋದು? ವೈ ನೂರರ ಅಪವರ್ತನಗಳು ಅಂತಂದೇಳಿದರೆ ಹತ್ತು, ಹತ್ತು ಸ್ಕ್ವಯರ್ ಅಂತ ಬರಿಬೋದು. ಅಂದರೆ ಅಲ್ಲಿಗೆ ನಮಗೆ ಏನು ಬರುತ್ತೆ ಹಾಗಾದರೆ? Gives x whole square minus Y by ten whole square ಆಯಿತು. ಇಲ್ಲಿ x square minus y by ten square ಆದರೆ ಇಲ್ಲಿ a square minus b square ಅಂದರೆ ಎ ಜಾಗದಲ್ಲಿ ಏನಿದೆ ನಮ್ಮದು? ಎಕ್ಸ್ ಇದೆ. ಬಿ ಜಾಗದಲ್ಲಿ ಏನಿದೆ? ವೈ ಬೈ ಟೆನ್ ಇದೆ. ಅಂದಮೇಲೆ a plus b, a plus b ಅಂದರೆ ಯಾವುದು? X plus y by ten. ಹಾಗೆಯೇ ಎ ಮೈನಸ್ ಬಿಯಲ್ಲಿ x minus y by ten ಆಗುತ್ತೆ. ಇದು ನಮ್ಮದು ಅಪವರ್ತನಗಳು ಹಾಕ್ತಕ್ಕಂಥದ್ದು. ಇದು ಕ್ವಶನ್ ನಂಬರ್ ತ್ರೀಯಲ್ಲಿರ್ತಕ್ಕಂಥದ್ದು. ನಿತ್ಯ ಸಮೀಕರಣಗಳನ್ನು ಉಪಯೋಗಿಸಿಕೊಂಡು ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಅರ್ಥ ಆಗದೇ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.